ನಾಲ್ಕು ವರ್ಷಕ್ಕೆ ನಮ್ಮ ವೇಜ್ ರಿವಿಷನ್ ಆಗ್ತಿತ್ತು. ಅದಕ್ಕೆ ಮಾನ್ಯ ಕಾರ್ಮಿಕ ಸಚಿವರು ಅಧ್ಯಕ್ಷರು ಆ ವೇಜ್ ಬೋರ್ಡ್ಗೆ, ಮಾನ್ಯ ಸಕ್ಕರೆ ಸಚಿವರು ಉಪಾಧ್ಯಕ್ಷರು, ನಾವು ಕಾರ್ಮಿಕ ವತಿಯಿಂದ ಆಡಳಿತ ಮಂಡಳಿಯವರು ಅದರಲ್ಲಿ ಸದಸ್ಯರು, ಮತ್ತು ಕೆಲವರು sugar director, labour secretary, labour commissioner members ಈ ಥರ ಇತ್ತು. ಕಳೆದ ಆರು ಆರು ವೇತನ ಬೋರ್ಡ್ ಅಲ್ಲಿ ನಮ್ದೆಲ್ಲ ಕ್ಲಿಯರ್ ಆಗಿ ಕೊಟ್ಟಿದ್ರು. ಯಾವಾಗ ಇಲ್ಲಿ ರಾಜಕಾರಣಿಗಳು ಪ್ರವೇಶ ಆಯ್ತು ನಮ್ಮ ಸಕ್ಕರೆ ಕಾರ್ಖಾನೆ ಮಾಲೀಕತ್ವಕ್ಕೆ, ಎಲ್ಲರೂ ಸಚಿವರುಗಳೆಲ್ಲ ಒಂದೊಂದು ಸಕ್ಕರೆ ಕಾರ್ಖಾನೆ, ಎರಡೆರಡು ಸಕ್ಕರೆ ಕಾರ್ಖಾನೆ ಮಾಡಿದ್ಮೇಲೆ ನಮ್ಮ ಕಾರ್ಮಿಕರನ್ನ ಶೋಷಣೆ ಮಾಡಕ್ ಶುರು ಮಾಡಿದ್ರು. ಸಕ್ಕರೆಯನ್ನ ಏನು ರಾಜ್ಯ ಸರ್ಕಾರ ನಮ್ಮ ಕಾರ್ಮಿಕರ ವೇತನ ಪರಿಷ್ಕರಣೆಗೋಸ್ಕರ ಗೋಸ್ಕರ ಸರ್ಕಾರಿ ಆದೇಶ ಮಾಡಿದೆ. ಸಚಿವರುಗಳಿರೋದಂತ ಕಾರ್ಖಾನೆಗಳಲ್ಲೇ ಕೊಡದೆ ತೊಂದರೆ ಕೊಡ್ತಿದ್ದಾರೆ. ಸೊ ಏಳನೇ ವೇತನ ಮಂಡಳಿ ನಮ್ದು ಹದಿನೆಂಟರಿಂದ ಇಪ್ಪತ್ತೆರಡುವರೆಗಿತ್ತು. ಅದನ್ನ ಯಾವಾಗ್ಲೂ ಇರ್ಲಿಲ್ಲ. ಇದೇ ಮೊದಲನೇ ಬಾರಿ ಹತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಹೋಗಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತಂದ್ರು ಅದಕ್ಕೆ ಸಕ್ಕರೆನ ಸ ಯಾರು ಸರ್ಕಾರಿ ಆದೇಶದ ವಿರುದ್ಧ. ಹಾಗಾಗಿ ನಾವು ಏನ್ ಮಾಡಿದ್ದಾರೆ, ಸರ್ಕಾರ ಕೇಳಿದ್ರೆ ಅದು ಕೋರ್ಟಲ್ಲಿದೆ ಕೋರ್ಟಲ್ಲಿದೆ ಸಬೂಬು ಹೇಳಿ ಇಪ್ಪತ್ತೆರಡರಿಂದ ಇಪ್ಪತ್ತಾರವರೆಗೆ ನಮ್ದು ಎಂಟನೇ ವೇತನ ಮಂಡಳಿ ಶುರುವಾಗಬೇಕಾಗಿತ್ತು, ಮುಗಿಬೇಕಾಗಿತ್ತು ಇಪ್ಪತ್ತಾರು ಮಾರ್ಚ್ಗೆ. ಅದು ಇಲ್ಲಿ ಈ ಕಳೆದ ಏಳು ವರ್ಷಗಳಿಂದ ನಮ್ಮ ಸಕ್ಕರೆ ಕಾರ್ಖಾನೆ ಕಾರ್ಮಿಕರಿಗೆ ವೇತನ ಪರಿಷ್ಕರಣೆ ಆಗದೆ ಬಹಳ ತೊಂದರೆ ಆಗ್ತಾ ಇದೆ. ಈ ನಾವೇನ್ ಹೇಳಿದ್ವಿ ಅಂದ್ರೆ ಆ ಸಕ್ಕರೆ ಕಾರ್ಖಾನೆ ಮಾಲೀಕರು ವಾಪಸ್ ತಗೊಳ್ಳಿ, ವಿತ್ಡ್ರಾ ಮಾಡಿ, ಇಲ್ಲ ಅಂದ್ರೆ ಸರ್ಕಾರ ಅವ್ರನ್ನ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ. ಏನಿಲ್ಲ, ಅವ್ರು ಸಿಂಪಲ್ ಆಗಿ ನಿಮ್ಗೆ ಈ ವರ್ಷ ನಿಮ್ಗೆ ಕ್ರಷಿಂಗ್ ಲೈಸೆನ್ಸ್ ಕೊಡಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ತಗೋತಾರೆ. ಅದ್ರ ಬಗ್ಗೆ ಮಾಡ್ಲಿಕ್ಕೆ ತಯಾರಿಲ್ಲ, ಯಾವುದೇ ಸರ್ಕಾರ ಎಷ್ಟು ಹೇಳಿದ್ರು ಕೇಳಕ್ ತಯಾರಿಲ್ಲ. ಹಾಗಾಗಿ ಅದು ಆಡಳಿತ ಮಂಡಳಿಯವರು ಕೂತ್ಕೊಂಡು ಅದೇನ ಒಂದು ಎಲ್ಲ ನಾವು ಕೂತು ಸೌಹಾರ್ದಯುತವಾಗಿ ಮಾತಾಡೇ ತಗೊಂಡಿದ್ವಿ. ಒಂದ್ಸಲನೂ ಯಾವ್ದು ಸ್ಟ್ರೈಕ್ ಮಾಡಿ ತಗೊಂಡಿಲ್ಲ. ಆ ಹೇಳಿ ಯಾವಾಗ ಈ ರಾಜಕಾರಣಿಗಳು ಬಂದ್ರು ಅವಾಗ ಸರ್ಕಾರದ ಆದೇಶಗಳನ್ನ ಉಲ್ಲಂಘನೆ ಮಾಡಕ್ ಶುರು ಆಯ್ತು. ಅವ್ರು ನೇರವಾಗಿ ಕೆಲವ್ರು ಏನ್ ಮಾಡಿದ್ರು, ಹಿಂದಿಂದ ಒಂದೇ ಒಂದು ಆದೇಶನು ಪಾಲನೆ ಮಾಡದೇ ಇರುವಂತ ಜನ ಬಹಳ ಜನ ಹೋಗಿ ಕೋರ್ಟಲ್ಲಿ ಸ್ಟೇ ತಂದ್ರು. ಅವ್ರು ನೋಡಿ ಇನ್ನೊಂದಷ್ಟು ಜನ ಹೋಗ್ತಂದ್ರು, ಹತ್ತು ಜನ ತಂದಿದ್ದಾರೆ. ಈಗ ಸರ್ಕಾರ ಕೇಳಿದ್ರೆ ಅಲ್ಲಿ ಸ್ಟೇ ಇದೆ, ಕೋರ್ಟಲ್ಲಿದೆ, ನಾವು ಮುಂದೆ ಎಂಟನೇ ವೇತನ ಮಂಡಳಿ ಮಾತಾಡೋಕ್ಕಾಗಲ್ಲ, ಇದು ಮಾತಾಡೋಕ್ಕಾಗಲ್ಲ ಅಂತ ಸಬೂಬು ಹೇಳ್ತಾರೆ. ನಾವು ಅದು ಎರಡು ಮೂರು ಮೀಟಿಂಗ್ ಆಯ್ತು, ಮಾನ್ಯ ಸಕ್ಕರೆ ಕಾರ್ಮಿಕ ಸಕ್ಕರೆ ಸಚಿವರು ಮತ್ತೆ ಕಾರ್ಮಿಕ ಸಚಿವರು ಮೀಟಿಂಗ್ ಆಯ್ತು. ನಮ್ದು ವೇಜ್ ಬೋರ್ಡ್ ಎಂಟನೇ ವೇಜ್ ಬೋರ್ಡ್ ಕೂಡ ಕಾನ್ಸ್ಟಿಟ್ಯೂಟ್ ಆಗಿದೆ. ಕಾನ್ಸ್ಟಿಟ್ಯೂಟ್ ಆಗಿದ್ರು ಅದು ಒಂದೂವರೆ ವರ್ಷದವರೆಗೂ ಒಂದು ಮೀಟಿಂಗೇ ಕರೀಲಿಲ್ಲ ಯಾರೋ ಈ ಮಾಲೀಕರು ಒತ್ತಡದಿಂದ. ನಾವು ಗಲಾಟೆ ಮಾಡಿದ್ಮೇಲೆ ಒಂದು ಮೀಟಿಂಗ್ ಮಾಡಿದ್ರು, ಅದರಲ್ಲಿ ಅದು ಕೋರ್ಟಲ್ಲಿ ಇದೆಯಪ್ಪ, ನಾವೇನು ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಅದನ್ನ ಕಾರ್ಮಿಕ ಇವ್ರಿಗೆ ಕಮಿಷನರ್ಗೆ ವಹಿಸ್ಬಿಟ್ರು ಅದನ್ನ ಸಕ್ಕರೆ ನಿರ್ದೇಶಕರು ಅವ್ರಿಗೆ. ಅವ್ರು ನಾವೆಲ್ಲ ಕರೆದು ಮಾತಾಡ್ತೀವಿ, ಕಾರ್ಮಿಕ ಯಾರ ಕಾರ್ಖಾನೆ ಮಾಲೀಕರು ಕರೆದು ವಾಪಸ್ ತಗೊಳಕ್ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೂ ಆಗ್ಲಿಲ್ಲ. ಅದು ಈಗ ಹೇಳಿದ್ರೆ ನೀವೇ ಅವ್ರ ಜೊತೆ ಮಾತಾಡಿ ಅಂತಾರೆ. ಹಾಗಾಗಿ ಸರ್ಕಾರ ಒಂದು ಸರಿ ಬಿಗಿ ಯಾವ ಕಾರ್ಖಾನೆಯಲ್ಲೂ ಅರ್ಧಕ್ಕಿನ್ನ ಅರ್ಧಕ್ಕಿನ ಏನು ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಶೋಷಣೆ ಮಾಡ್ತಿದ್ದಾರೆ. ಯಾವ ಕಾರ್ಮಿಕ ಇಲಾಖೆಯಲ್ಲಿ ಯಾವುದೇ ಅಂಕಿ ಅಂಶಗಳಿಲ್ಲ ಅದ್ರ ಬಗ್ಗೆ. ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ಕಾರ್ಖಾನೆಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ, ಅವ್ರಿಗೆ ಏನು ಸಂಬಳ ಕೊಡ್ತಾರೆ ಅಂತ ಯಾವ ಮಾಹಿತಿ ಇಲ್ಲ. ಯಾರನ್ನೂ ಒಳಗೆ ಬಿಡಂಗೆ ತಯಾರಿಲ್ಲ. ಅವರು ಒಂದು ಡಾಮಿನೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. ಈ ಟೈಮಲ್ಲಿ ಟ್ರೈನಿ ಅನ್ನೋದು, ಡೈಲಿ ವೇಜಸ್ ಅನ್ನೋದು ಐದು ಸಾವಿರದಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟು ಕೆಲಸ ಮಾಡಿಸ್ಕೊತಾರೆ. ಎಂಜಿನಿಯರ್ಸ್ಗೆ ಹನ್ನೆರಡು ಸಾವಿರ ಕೊಡ್ತಾರೆ.
ಈಗ ನಮ್ಮ ಕ ನಮ್ಮ ಇದರಲ್ಲಿ ಪೌರ ಕಾರ್ಮಿಕ, ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಪೌರ ಕಾರ್ಮಿಕರಿಗೆ ಸರ್ಕಾರ ಕನಿಷ್ಠ ವೇತನ ಕೊಟ್ಟಿದೆ ಡಿ ಗ್ರೂಪ್ಗೆ ಮೂವತ್ತೊಂಬತ್ತು ಸಾವಿರ. ಸರ್ಕಾರಿ ವೇತನ ಸರ್ಕಾರದಲ್ಲಿ ಕೂಡ ಡಿ ಗ್ರೂಪ್ನವ್ರಿಗೆ ಮೂವತ್ತೊಂಬತ್ತು ಸಾವಿರ ರೂಪಾಯಿನ ಮಿನಿಮಮ್ ವೇಜ್ ಮಾಡಿದ್ದಾರೆ. ನಮ್ಮಲ್ಲಿ ಮಿನಿಮಮ್ ವೇಜ್ ಆ ಮೂವತ್ತೊಂಬತ್ತು ಸಾವಿರನ ನಮ್ಮಲ್ಲಿ ಚೀಫ್ ಕೆಮಿಸ್ಟ್ಗೂ ಕೂಡ. ಈ ಒಂದು ಪರಿಸ್ಥಿತಿನಲ್ಲಿ ಕೆಲಸ ಮಾಡ್ತಿದ್ದೀವಿ ಸಾವಧಾನದಿಂದ. ಏಕೆ ನಾವು ಸ್ಟ್ರೈಕ್ ಮಾಡಿದ್ರೆ ಕ- ನಮ್ಮ ರೈತರಿಗೆ ತೊಂದರೆ ಆಗಬಾರ್ದು. ನಾವು ರೈತರ ಮಕ್ಕಳು. ಅವ್ರು ಏನು ಮಾಡ್ತಾರೆ, ನಾವು ಏನೋ ಸ್ಟ್ರೈಕ್ ಮಾಡ್ತೀವಿ ಅಂದ್ರೆ ಹೆಚ್ಚಿಗೆ ಕಬ್ಬು ಕಟ್ಸ್ಬಿಡೋದು ರೈತರಿಗೆ ಹೇಳಿ. ಆಗ ನಾವು ವಿಧಿ ಇಲ್ಲದೆ ರೈತರ ನಮ್ಮನ್ನ ಶೋಷಣೆ ಮಾಡ್ಕೊಂಡು ಬಂದಿದ್ದಾರೆ.
Okay sir.
ಹಾಗಾಗಿ ದಯಮಾಡಿ, ನನ್ನ ಹೆಸರು ಬಿ ನಾಗರಾಜ್ ಅಂತ, ಈ ಒಂದು ಫೆಡರೇಷನ್ ಅಧ್ಯಕ್ಷ ಕೆಲಸ ಅಧ್ಯಕ್ಷ ಕೆಲಸ ಮಾಡ್ತೇನೆ.
ಏನಾಗಿದೆ? ಹಾಂ, ಏನ ಏನಾಗಿದೆ? ಹಾಂ, ಓಕೆ
ನಮ್ಮ ಸ್ನೇಹಿತರೆಲ್ಲ ನಾವು ಪ- ಪದಾಧಿಕಾರಿಗಳು, ರಾಜ್ಯದ ಎಲ್ಲ ಕಡೆಯಿಂದ ನಮ್ಮ ಕಾರ್ಮಿಕ ಮಿತ್ರರುಗಳು, ಲೀಡರ್ಸ್ ಬಂದಿದ್ದಾರೆ.
okay okay
ದಯಮಾಡಿ ನಮ್ಮ ಕಾರ್ಮಿಕರ ಕಷ್ಟ ಸುಖನ ತಾವೆಲ್ಲ ಇದನ್ನ ಸರಿಯಾಗಿ ಬ್ರಾಡ್ಕಾಸ್ಟ್ ಮಾಡಿ ನಮಗೆ ಸಹಾಯ ಮಾಡಿಕೊಡ್ಬೇಕಂತ ಈ ಮೂಲಕ ತಮ್ಮೆಲ್ಲರಿಗೂ
okay sir, okay.